ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಚಟ್ ಪಟ್ ಪ್ರಶ್ನೆ ಚಟ್ ಪಟ್ ಉತ್ತರ. ಬನ್ನಿ ನೋಡೋಣ, ಇಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಎಷ್ಟು ಉತ್ತರಗಳನ್ನು ಕೊಡ್ತೀರಂತ ಮರೆಯದೆ ಕಮೆಂಟನ್ನು ಮಾಡಿ. ಮೊದಲನೇ ಪ್ರಶ್ನೆ, ಬಣ್ಣದ ಸೀರೆ ಉಟ್ಕೊಂಡು ಮಣ್ಣಾಗಿ ಕುಂತೀವ್ನಿ, ಹಾಗಾದರೆ ನಾನು ಯಾರ್ರೀ ಹೇಳ್ರಿ ನೋಡವ. ಇದಕ್ಕೆ ಉತ್ತರ ಕ್ಯಾರೆಟ್. ಮುಂದಿನ ಪ್ರಶ್ನೆ, ಅನ್ನ ಮಾಡಲಿಕ್ಕೆ ಬಾರದಂತಹ ಅಕ್ಕಿ ನಾನು, ಹೇಳಿ ನಾನು ಯಾರು? ಇದಕ್ಕೆ ಉತ್ತರ ಯಾಲಕ್ಕಿ. ಮುಂದಿನ ಪ್ರಶ್ನೆ, ಅಬ್ಬಬ್ಬಾ ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು, ಹೇಳುವಿರಾ ಯಾವುದೀ ಹಬ್ಬ? ಇದಕ್ಕೆ ಉತ್ತರ ಯುಗಾದಿ ಹಬ್ಬ. ಮುಂದಿನ ಪ್ರಶ್ನೆ, ನಾನು ಸಾಗರದ ಪುತ್ರ ಹಾಗೂ ಸಾರಿನ ಮಿತ್ರನಾಗಿದ್ದೇನೆ, ನಾನಿಲ್ಲದೆ ನಿಮ್ಮ ಅಡುಗೆಯಲ್ಲಿ ರುಚಿಯೂ ಸಿಗುವುದಿಲ್ಲ, ಊಹಿಸಿದಿರಾ ನಾನ್ಯಾರು? ಉತ್ತರ ಉಪ್ಪು. ಮುಂದಿನ ಪ್ರಶ್ನೆ, ನಾನು ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ, ನಾನಿಲ್ಲದೆ ನಿಮಗೆ ಬೆಳಕಿಲ್ಲ, ಊಹಿಸಿ. ಇದಕ್ಕೆ ಸರಿಯಾದ ಉತ್ತರ ನಿಮ್ಮಲ್ಲಿಯೇ ಇದೆ. ಉತ್ತರ ಕಣ್ಣು. ಹಾಗಾದರೆ ಬನ್ನಿ ಮುಂದಿನ ಪ್ರಶ್ನೆ, ರಮೇಶನ ಮನೆಯಲ್ಲಿರುವಂತಹ ಕೋಳಿ ಸುರೇಶನ ಮನೆಯಲ್ಲಿ ಮೊಟ್ಟೆ ಇಟ್ಟರೆ ಆ ಮೊಟ್ಟೆ ಯಾರಿಗೆ ಸೇರಬೇಕು? ಉತ್ತರ ಊಹಿಸಿದಿರಾ? ಈ ಮೊಟ್ಟೆ ಯಾರ್ದು ಅಲ್ಲ, ಕೋಳಿದು. ಮುಂದಿನ ಪ್ರಶ್ನೆ ನೋಡೋಣ. ಹಾರಿದರೆ ಹನುಮಂತ, ಕೂಗಿದರೆ ಶಂಖ, ಹಾಗಾದರೆ ಯಾರು? ನಾನು ಯಾರೆಂದು ತಿಳಿಸುವಿರಾ? ಉತ್ತರ ತಿಳಿಯಿತಾ? ಉತ್ತರ ಕಪ್ಪೆ. ಹಾಗಾದರೆ ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಬಂಡೆಯ ಮೇಲೆ ಮಲಗುವೆ, ತಂತಿಯ ಮೇಲೆ ಒಣಗುವೆ, ನಾನು ಯಾರೆಂದು ತಿಳಿಸಿ. ಇದಕ್ಕೆ ಸರಿಯಾದ ಉತ್ತರ ಬಟ್ಟೆ. ನೋಡಿದ್ರಿ ಅಲ್ವಾ ವೀಕ್ಷಕರೇ, ಹೇಗಿತ್ತು ಅಂತ ವಿಡಿಯೋ ಮರೆಯದೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ವಿಡಿಯೋವನ್ನು ಫಸ್ಟಾಗಿ ನೀವೇ ನೋಡಬಹುದು. ಧನ್ಯವಾದಗಳು.